Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮನೆಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾನೆ ಸೂರ್ಯ. ಹೊಟ್ಟೆ ತುಂಬಾ ಹಸಿತಾ ಇದೆ ಅಂತ ಹೇಳಿ ಹೊಟ್ಟೆನ ಇಟ್ಕೊಂಡು ಅಡುಗೆ ಮನೆಗೆ ಬರ್ತಾನೆ. ಅಡುಗೆ ಮನೆಗೆ ಬಂದು ನೋಡ್ತಾನೆ, ಮನೆ ಒಳಗೆ ಏನೂ ಇರೋದಿಲ್ಲ. ಎಲ್ಲ ಪಾತ್ರೆಗಳನ್ನು ಸಹ ತೊಳೆದು ದಬ್ಬ ಹಾಕಿರ್ತಾರೆ. ಇದನ್ನು ನೋಡ್ಬಿಟ್ಟು ಏನಪ್ಪ ಇವರು ಅಡುಗೆನೇ ಮಾಡಿಲ್ವಾ, ಏನು ಈ ಮನೆಯೆಲ್ಲ ಈ ರೀತಿ ಕ್ಲೀನಾಗಿ ಇದೆಯಲ್ಲ ಅಂತ ಹೇಳಿ ಎಲ್ಲನೂ ಕೂಡ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇರ್ತಾನೆ. ಅಡುಗೆ ಏನೂ ಇರೋದಿಲ್ಲ, ಎಲ್ಲ ಖಾಲಿ ಖಾಲಿ ಇರುತ್ತೆ. ಅದನ್ನು ನೋಡಿಬಿಟ್ಟು ಈ ಕಡೆ ಸೂರ್ಯನಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಏನಿದು ಇವತ್ತು ಈ ರೀತಿ ಮಾಡಿದಾರಲ್ಲ ಅಂತ ಹೇಳಿ ಖಾಲಿ ಪಾತ್ರೆನ ಹಿಡ್ಕೊಂಡು ನೋಡ್ತಾ ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ, ಏನು ಮಾಡೋದು ಅಂತ ಹೇಳಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಆಗ ಅವನಿಗೆ ಏನು ಮಾಡಬೇಕು ಅಂತ ಏನೂ ಸಹ ಗೊತ್ತಾಗ್ತಾ ಇರಲ್ಲ. ಆ ಟೈಮಲ್ಲಿ ಮೀನಾ ನೆನಪಾಗ್ತಾಳೆ. ಮೀನಾಗೆ, ಮೀನಾ ತುಂಬ ಹೊಟ್ಟೆ ಹಸಿತಾ ಇದೆಯಮ್ಮ ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಮೀನಾಗೂ ಕೂಡ ತುಂಬಾ ಒಂಥರ ಸಂಕಟ ಆಗೋದಕ್ಕೆ ಶುರುವಾಗುತ್ತೆ. ಛೇ, ನನ್ನ ಗಂಡ ಊಟ ಇಲ್ದೇ ಸೊರಗ್ತಾ ಇದ್ದಾರಾ, ಊಟ ಇಲ್ದೇ ಉಪವಾಸ ಇದ್ದಾರಾ ಅಂತ ಹೇಳಿ ಒಂದು ಕ್ಷಣ ಮೀನಾ ಹಾಗೆ ಯೋಚನೆ ಮಾಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ಮನೆಯಲ್ಲಿ ಅವ್ರ ಅಮ್ಮನ ಹತ್ರ ಮಾತಾಡ್ತೀನಿ, ಹಾಗೇನೆ ಈ ಕಡೆ ಸೂರ್ಯ ಕೇಳ್ತಾ ಇರ್ತಾನೆ, ಏನಾದರೂ ಉಳ್ದಿದ್ಯೇನಮ್ಮ ತಂಗ್ಳು ಪಂಗ್ಳು ಅಂತಲೂ ಸಹ ಕೇಳ್ತಾ ಇರ್ತಾನೆ. ಇದನ್ನು ಕೇಳಿಸ್ಕೊಂಡಾಗ ಮೀನನ್ಗೆ ಇನ್ನೂ ಕೂಡ ನೋವಾಗ್ತಾ ಇರುತ್ತೆ. ಆಗ ಅವರಮ್ಮ ಕುಸುಮ ಹತ್ರ ಬಂದ್ಬಿಟ್ಟು, ಅಮ್ಮ ಅದು ಅದು ಅವರು ಊಟ ಮಾಡಿಲ್ವಂತಮ್ಮ, ಉಪವಾಸ ಇದ್ದಾರಂತಮ್ಮ, ಅವರಿವತ್ತು ಇಲ್ಲಿಗೆ ಬರ್ತಾರೆ, ಬರಲಾ, ಬರೋದಕ್ಕೆ ಹೇಳ ಅಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಮೀನಾ ಏನು ಯೋಚನೆ ಮಾಡಿದ್ಲೋ ಏನೋ ಗೊತ್ತಾಗಲಿಲ್ಲ. ಸಡನ್ನಾಗಿ ಬೇಡ, ಅವರು ಈ ಮನೆಗೆ ಬರೋದು ಬೇಡ ಅಂತ ಹೇಳಿ ಜೋರಾಗಿ ಹೇಳ್ತಾಳೆ. ಇವಳು ಹೇಳೋದನ್ನು ಕೇಳಿಸ್ಕೊಂಡು ಈ ಕಡೆ ಕನಕ ಮತ್ತು ಮೀನಾ ಇಬ್ಬರು ಕೂಡ ಶಾಕಾಗಿ ನಿಂತ್ಕೊಳ್ತಾರೆ. ಅಮ್ಮ ಏನು ಕೇಳ್ತಾ ಇದೆಯಾ ಈ ರೀತಿ, ಅವರು ಬರೋದು ಬೇಡವಾ ಅಂತ ಹೇಳಿ ಕೇಳ್ತಾಳೆ. ಹೌದು, ನಾನು ಹೇಳೋದು ಒಂದೇ ಮಾತು, ಅವ್ರಿಗೆ ಬರೋದು ಬೇಡ ಅಂದರೆ ಬರೋದು ಬೇಡ ಅಂತ ಹೇಳಿ ಖಡಕ್ಕಾಗಿ ಉತ್ತರನ ಕೊಟ್ಬಿಡ್ತಾಳೆ. ಆಗ ಮೀನಾ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇನೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಈ ಕಡೆ ಸೂರ್ಯ ಊಟ ಮಾಡ್ತಾನ, ಮೀನಾ ಅವ್ರ ಮನೆಗೆ ಬಂದು ಊಟ ಮಾಡ್ತಾನ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೆ take care and bye bye. Thank you for watching.